ಕೆ ಸುಬ್ಬಣ್ಣಯ್ಯ ಸ್ಮಾರಕ ವಿದ್ಯಾವರ್ಧಕ ಸಂಘ ರಿಜಿಸ್ಟರ್ಡ್ ಕೋಟೆಕಾರ್ ಇಲ್ಲಿನ ಶ್ರೀ ವಿದ್ಯಾಗಣೇಶೋತ್ಸವ ಸಮಿತಿಯ ಐವತ್ನಾಲ್ಕನೇ ವರ್ಷದ ಶ್ರೀ ವಿದ್ಯಾಗಣೇಶೋತ್ಸವ ತಾರೀಕು ಏಳರ ಶನಿವಾರದಂದು ಕೋಟೆಕಾರ ಶಾಲೆಯಲ್ಲಿ ಅದ್ದೂರಿಯಾಗಿ ನಡೆದಿದೆ. ತಾರೀಕು ಏಳರ ಶನಿವಾರದಂದು ಬೆಳಿಗ್ಗೆ ಐದು ಮೂವತ್ತಕ್ಕೆ ಸ್ಥಳ ಶುದ್ಧಿ, ಗಣಪತಿ ಹೋಮ, ಬೆಳಿಗ್ಗೆ ಆರು ಮೂವತ್ತಕ್ಕೆ ವಿಗ್ರಹ ಪ್ರತಿಷ್ಠೆ, ಧ್ವಜಾರೋಹಣ, ಹಾಗೆಯೇ ಏಳು ಮೂವತ್ತಕ್ಕೆ ಮಹಾಪೂಜೆ ನೆರವೇರಿದ್ದು, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಹೂವಿನ ಪೂಜೆ ನಡೆದಿದೆ. ಬಳಿಕ ಭಜನಾ ಕಾರ್ಯಕ್ರಮಗಳು ನೆರವೇರಿದ್ದು, ಮಧ್ಯಾಹ್ನ ಒಂದು ಗಂಟೆಗೆ ಮಹಾಪೂಜೆ, ಪ್ರಸಾದ ವಿತರಣೆ ನಡೆದಿದೆ. ಇನ್ನು ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆ ತನಕ ಭಜನಾ ಸಂಕೀರ್ತನೆ ನಡೆದಿದ್ದು, ರಾತ್ರಿ ಎಂಟು ಮೂವತ್ತಕ್ಕೆ ಮಹಾಪೂಜೆ ನಂತರ ಧ್ವಜಾರೋಹಣ ನಡೆದಿದೆ. ಸಂಜೆ ನಾಲ್ಕರಿಂದ ಸ್ಥಳೀಯ ಪ್ರತಿಭೆಗಳಿಂದ ನೃತ್ಯ ವೈವಿಧ್ಯ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನೆರವೇರಿದ್ದು, ರಾತ್ರಿ ಹತ್ತು ಗಂಟೆಗೆ ಸೋಮೇಶ್ವರ ಕಡಲ ತೀರ ಬಳಿ ದೇವರ ವೈಭವದ ಶೋಭಾಯಾತ್ರೆ ನಡೆದು ಜಲಸ್ತಂಭನ ನಡೆದಿದೆ.
ವಿದ್ಯಾಗಣಪತಿ ಉತ್ಸವ ಕೋಟೆಕಾರ್ ಐವತ್ನಾಲ್ಕನೇ ವರ್ಷದ ಈ ಎಂಕಲ್ನ ಈ ವರ್ಷದ ಐವತ್ನಾಲ್ಕು ವರ್ಷದ ಅಂಚ ನೇರ್ದುಂಬು ಏತ್ ನೇರ್ದುಂಬು ಏತ್ ಕಷ್ಟಡ್ ಕೆಲವು ಉಂದು ಇತ್ತಿನ ಪನ್ಪಿನ ಉಂದು. ಆಂಡ ಇತ್ತೆ ಎಡ್ಡೆ ರೀತಿಡ್ ಪ್ರತಿ ಊರ್ದಕುಲು ಒಂಜಿ ಪತ್ತ್ ಸಹಕಾರೊಡ್ಲ ಮಾತ ನೆಟೆ ಒಂಜಿ ಎಡ್ಡೆ ನೆಟೆ ನಡತೊಂದುಂಡು. ಐಕ್ ಕಾರಣ ವಿದ್ಯಾಗಣಪತಿ ಎಂಕಲ್ನ. ಅವೇ ಪ್ರಕಾರ ಆದ್ ಐತೆ ನೆಕ್ಕೆ ಪತ್ತೆರ್ನ ಸಹಕರಣೆ ಈ ಸಂಘ ಸಂಸ್ಥೆದ ಪ್ರತಿ ಒಂಜಿ ಪದಾಧಿಕಾರಿ ಹಿಡ್ದು ಬತ್ತಿನ ಮಾತ ಗಣ್ಯರ್ನಲ ನೆಕ್ಕೆ ಈ ನೆಟೆ ಉಂದು ಆ ಪ್ರಕಾರವಾದ ಪ್ರತಿ ಒರಿಯಗ್ಲ ಈ ವಿದ್ಯಾಗಣಪತಿ ಪರವಾದ ಪ್ರತಿ ಒಂಜಿ ನೆಟೆಲ ಭಕ್ತಿಪೂರ್ವಕವಾದ ಸೊಲ್ಮೆನ ಸಂದ ಒಂದು ಈ ರಡ್ಡ್ ಪಾತ್ರನು.